ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಾಲ ಬದಲಾಗಿದೆ, ಮಹಿಳೆಯರಿಂದ ದೌರ್ಜನ್ಯಕ್ಕೆ ಒಳಗಾಗ್ತಿರುವುದು ಪುರುಷರೇ: ಖ್ಯಾತ ನಟಿಯ ಶಾಕಿಂಗ್ ಹೇಳಿಕೆ. ನಟಿ rekha nair ಸಿನಿಮಾಗಳಿಗಿಂತ ಹೆಚ್ಚು ವಿವಾದಿತ ಕಾಮೆಂಟ್ ಮಾಡುವ ಮೂಲಕ ಫೇಮಸ್ ಆಗಿದ್ದಾರೆ. rekha nair ಯಾವುದಕ್ಕೂ ಬೇಕಾದರೂ ಧೈರ್ಯವಾಗಿ ಎದುರಿಸಬಲ್ಲ ದಿಟ್ಟ ನಟಿ. ಇತ್ತೀಚೆಗೆ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಪುರುಷರು ತುಂಬಾ ಪಾಪದವರು ಅಂತ ನಟಿ ಹೇಳಿದ್ದಾರೆ. ಇಂದಿನ ದಿನಗಳಲ್ಲಿ ಮಹಿಳೆಯರೇ ಬೆದರಿಸುವವರು, ಎಲ್ಲೆಲ್ಲೂ ಹೆಂಗಸರು ಮಾತೇ ನಡೆಯುವುದು. ಪೊಲೀಸ್ ಠಾಣೆಗೆ ಹೋಗಿ ವ್ಯಕ್ತಿಯ ವಿರುದ್ಧ ದೂರು ನೀಡಿದ್ರೆ ಅವರು ಅದನ್ನ ತಕ್ಷಣ ತೆಗೆದುಕೊಳ್ತಾರೆ. ಅವರಿಗೆ ಸತ್ಯ ಗೊತ್ತಿಲ್ಲವಾದ್ರೂ ದೂರು ದಾಖಲಿಸ್ತಾರೆ. ಪುರುಷರು ಯಾರನ್ನ ದೂರಿದ್ರೂ ಕೇಳುವವರಿಲ್ಲ. ಎಷ್ಟು ಬಾರಿ ನ್ಯಾಯಾಲಯಕ್ಕೆ ಹೋದ್ರೂ ಅಷ್ಟೇ, ಅಲ್ಲಿಯೂ ಮಹಿಳೆಯರ ಪರವಾಗಿಯೇ ಮಾತನಾಡುತ್ತಾರೆ. ಸಿನಿಮಾ, ಪಾರ್ಕ್, ಬೀಚ್ ಎಲ್ಲೇ ಹೋದ್ರೂ ಮಹಿಳೆಯರದೇ ಮೇಲುಗೈ ಅಂತ ಹೇಳಿದ್ದಾರೆ. ಈ ಹೇಳಿಕೆ ಮಹಿಳೆಯರಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.